ನೋಡಿ, ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸರ್ಕಾರದ ಒಂದು ಭಾಗಿಯಾಗಿ ಈಗಾಗಲೇ ನಾಗೇಂದ್ರ ಅವರ ಕೇಸನ್ನ, ಈಗಾಗಲೇ ವಾಲ್ಮೀಕಿ ಹಗರಣದ ಕೇಸು ಈಗಾಗಲೇ ಇಡಿ ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಈ ಕಡೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಸ್ ಐ ಟಿಯನ್ನ ನಾವು ಸ್ಥಾಪನೆ ಮಾಡಿ ಎಸ್ ಐ ಟಿ ಕಡೆ ತನಿಖೆ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಏನೋ ಹೇಳೋಕೆ ಹೋಗಿ ಅದೇನೋ ರಾದ್ಧಾಂತ ಆಗೋದು ಬೇಡ. ತನಿಖೆ ಹಂತದಲ್ಲಿದೆ, ತನಿಖೆ ಪೂರ್ಣಗೊಳ್ಳಿ, ಆಮೇಲೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಈಗ ಇದೇ ಎರಡು ಎರಡು ವಿಷಯಗಳನ್ನ ಇಟ್ಕೊಂಡು ಬಿಜೆಪಿ ಅವರಂತೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಿಎಂ ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಸಿಎಂ ಅವರು ಅಂದ್ರೆ ಅವರನ್ನೇ ಟಾರ್ಗೆಟ್ ಯಾಕೆ?
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ವಿರೋಧ ಪಕ್ಷದಲ್ಲಿ ಇದ್ದಾರೆ, ಮಾಡಬಾರ್ದಂತ ಎಲ್ಲ ಹಗರಣಗಳನ್ನ ಮಾಡಿ ಅರವತ್ತು ಸಂಖ್ಯೆಗೆ ಬಂದು ನಿಂತ್ಕೊಂಡಿದ್ದಾರೆ. ಸೊ ಈಗ ರಾಜ್ಯದ ಜನರ ಎದುರುಗಡೆ ಒಂದು ಏನೋ ಹೋರಾಟ ಮಾಡಬೇಕು, ವಿರೋಧ ಪಕ್ಷದಲ್ಲಿ ಇದೀವಿ ಅನ್ನುವಂತ ಒಂದು ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಮೂಡ ಹಗರಣದಲ್ಲಿ ನಮ್ಮ ಪ್ರಕಾರ ಕಾನೂನಿನ ಸಲಹೆಗಾರರು, ಕಾನೂನು, ಯಾಕಂದ್ರೆ ನಮ್ಮ ಜೊತೆಯಲ್ಲೂ ಬಹಳಷ್ಟು ಕಾನೂನಿನ ಪಂಡಿತರಿದ್ದಾರೆ, ನಾವೆಲ್ಲ ಕೇಳಿ ತಿಳ್ಕೊಂಡಂತ ಸಂದರ್ಭದಲ್ಲಿ ಈ ಮೂಡ ಹಗರಣ ಅಂತ ಏನೋ ಅವರು ಹೇಳ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಹುರುಳಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನಮಗೆ. ನೋಡಿ, ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸರ್ಕಾರದ ಒಂದು ಭಾಗಿಯಾಗಿ ಈಗಾಗಲೇ ನಾಗೇಂದ್ರ ಅವರ ಕೇಸನ್ನ, ಈಗಾಗಲೇ ವಾಲ್ಮೀಕಿ ಹಗರಣದ ಕೇಸು ಈಗಾಗಲೇ ಇಡಿ ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಈ ಕಡೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಸ್ ಐ ಟಿಯನ್ನ ನಾವು ಸ್ಥಾಪನೆ ಮಾಡಿ ಎಸ್ ಐ ಟಿ ಕಡೆ ತನಿಖೆ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಏನೋ ಹೇಳೋಕೆ ಹೋಗಿ ಅದೇನೋ ರಾದ್ಧಾಂತ ಆಗೋದು ಬೇಡ. ತನಿಖೆ ಹಂತದಲ್ಲಿದೆ, ತನಿಖೆ ಪೂರ್ಣಗೊಳ್ಳಿ, ಆಮೇಲೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಈಗ ಇದೇ ಎರಡು ಎರಡು ವಿಷಯಗಳನ್ನ ಇಟ್ಕೊಂಡು ಬಿಜೆಪಿ ಅವರಂತೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಸಿಎಂ ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಸಿಎಂ ಅವರು ಅಂದ್ರೆ ಅವರನ್ನೇ ಟಾರ್ಗೆಟ್ ಯಾಕೆ?
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ವಿರೋಧ ಪಕ್ಷದಲ್ಲಿ ಇದ್ದಾರೆ, ಮಾಡಬಾರ್ದಂತ ಎಲ್ಲ ಹಗರಣಗಳನ್ನ ಮಾಡಿ ಅರವತ್ತು ಸಂಖ್ಯೆಗೆ ಬಂದು ನಿಂತ್ಕೊಂಡಿದ್ದಾರೆ. ಸೊ ಈಗ ರಾಜ್ಯದ ಜನರ ಎದುರುಗಡೆ ಒಂದು ಏನೋ ಹೋರಾಟ ಮಾಡಬೇಕು, ವಿರೋಧ ಪಕ್ಷದಲ್ಲಿ ಇದೀವಿ ಅನ್ನುವಂತ ಒಂದು ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಮೂಡ ಹಗರಣದಲ್ಲಿ ನಮ್ಮ ಪ್ರಕಾರ ಕಾನೂನಿನ ಸಲಹೆಗಾರರು, ಕಾನೂನು, ಯಾಕಂದ್ರೆ ನಮ್ಮ ಜೊತೆಯಲ್ಲೂ ಬಹಳಷ್ಟು ಕಾನೂನಿನ ಪಂಡಿತರಿದ್ದಾರೆ, ನಾವೆಲ್ಲ ಕೇಳಿ ತಿಳ್ಕೊಂಡಂತ ಸಂದರ್ಭದಲ್ಲಿ ಈ ಮೂಡ ಹಗರಣ ಅಂತ ಏನೋ ಅವರು ಹೇಳ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಹುರುಳಿಲ್ಲ. ಇದು ರಾಜಕೀಯ ದುರುದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ನಮಗೆ.